ಮಕ್ಕಳ ಕೈಗೆ ಮೊಬೈಲ್ ಕೊಡುವಂತ ಪೋಷಕರೇ ಎಚ್ಚರ ಎಚ್ಚರ. ಆರೋಗ್ಯ ಇಲಾಖೆ ಸಮೀಕ್ಷೆಯಲ್ಲಿ ಬೆಚ್ಚಿ ಬೀಳಿಸುವಂತ ಸಂಗತಿ ಬಹಿರಂಗ ಆಗಿದೆ. ಪ್ರತಿಯೊಬ್ಬ ಪೋಷಕರು, ಮಕ್ಕಳಿರೋಂಥವ್ರು ಈ ಸ್ಟೋರಿನ ನೋಡ್ಲೇಬೇಕು. ನೀವು ನಿಮ್ಮ ಮಕ್ಕಳಿಗೆ ಏನಾದರೂ ಮೊಬೈಲ್ ಕೊಡ್ತಾ ಇದ್ದೀರಾ ಬಳಕೆ ಮಾಡ್ಲಿಕ್ಕೆ? ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಆರು ಸಾವಿರ ಮಕ್ಕಳಿಗೆ ದೃಷ್ಟಿದೋಷ, ಕಣ್ಣಿನ ಸಮಸ್ಯೆ. ಹೆಚ್ಚು ಮೊಬೈಲ್ ಬಳಕೆಯಿಂದ ಮಕ್ಕಳಲ್ಲಿ ಅಂಧತ್ವ ಸಮಸ್ಯೆ ಬರುತ್ತೆ, ಕುರುಡುತನ ಬರುತ್ತೆ. ಆರರಿಂದ ಹದಿನಾರು ವರ್ಷದೊಳಗಿನ ಮಕ್ಕಳಲ್ಲಿ ಅಂಧತ್ವ ಸಮಸ್ಯೆ ಕಾಣಿಸಿಕೊಂಡಿದೆ. ಬುದ್ಧಿ ಭ್ರಮಣೆ ಆಗಿರ್ಬೋದು, ನಿದ್ರಾಹೀನತೆ, ಇವೆಲ್ಲ ಸಮಸ್ಯೆ. ಸಾವಿರದ ಮುನ್ನೂರ ಎಪ್ಪತ್ತಾರು ಶಾಲೆಗಳ ಒಂದ್ ಲಕ್ಷದ ನಲವತ್ತೈದು ಸಾವಿರದ ಒಂಬೈನೂರ ಐವತ್ತೊಂದು ವಿದ್ಯಾರ್ಥಿಗಳನ್ನು ತಪಾಸಣೆ ಮಾಡಲಾಯಿತು. ಐದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ದೃಷ್ಟಿದೋಷ ಕಂಡು ಬಂದಿದೆ. ನೋಡಿ, ನಾವು ನಿಮ್ಮನ್ನ ಭಯ ಬೀಳಿಸ್ತಾ ಇಲ್ಲ, ಮೊದಲೇ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಸಾಕಷ್ಟು ಜನ ಹೇಳ್ತಾ ಇರ್ತೀರಿ, ಹೆದರಿಸ್ತಾ ಇದ್ದೀರಿ, ನೀವು ಹೆದರಿಸ್ತಾ ಇದ್ದೀರಿ ಅಂತ. ನೋ ವೇ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಷ್ಟೇ. ಯಾಕಂದ್ರೆ ಮಕ್ಕಳು ಹಠ ಮಾಡ್ತವೆ, ಅಳ್ತವೆ, ಊಟ ಮಾಡಲ್ಲ. ಊಟ ಮಾಡ್ಬೇಕಂದ್ರೂ ಮಕ್ಕಳ ಕೈಲಿ ಮೊಬೈಲ್ ಕೊಡ್ಬೇಕು. ನೋಡಿ, ದೃಷ್ಟಿದೋಷ, ದೂರದ ಅಕ್ಷರಗಳು ಕಾಣೋದೇ ಇಲ್ಲ, ಸ್ಪಷ್ಟವಾಗಿ ಕಾಣಲ್ಲ. ಕನ್ನಡಕ ಕೊಡ್ತಾ ಇದ್ದಾರಂತೆ, ಶಾಲೆ ಶಾಲೆಯಲ್ಲಿ ಕನ್ನಡಕ ವಿತರಣೆ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ತಪಾಸಣೆ ಮಾಡಿದ್ದಾರೆ, ಸೈಂಟಿಫಿಕಲಿ ವರದಿ ಬಂದಿರೋದು ಇದು. ದಕ್ಷಿಣ ಕನ್ನಡ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಮಾಡಿದ್ರೆ ಸಾವಿರಾರು ವಿದ್ಯಾರ್ಥಿಗಳು ಸಿಗ್ತಾರೆ. ಈಗ ಸಣ್ಣ ವಯಸ್ಸಿಗೆನೆ ಕುರುಡು, ಕಣ್ಣು ಕಾಣಲ್ಲ, ಕಾರಣ ಮೊಬೈಲ್. ನೋಡಿ, ನೀವೇನೋ ನನ್ನ ಮಗ ಮೊಬೈಲಲ್ಲಿ ಏನೋ ರಿಸರ್ಚ್ ಮಾಡ್ತಾ ಇದ್ದಾನೆ, ಆನ್ಲೈನ್ ಕ್ಲಾಸ್ ಇದ್ರೆ ಓಕೆ ಬಿಡಿ, ನಾವು ಕೇಳಲ್ಲ. ಏನೋ ಹುಡುಕ್ತಾ ಇದ್ದಾನೆ, ಓದ್ತಾ ಇದ್ದಾನೆ ಮೊಬೈಲಲ್ಲಿ, ಆದರೆ ಇಂತಿಷ್ಟು ಗಂಟೆಗಳ ಅವಕಾಶ ಅಂತ ಇರುತ್ತೆ. ಒಂದು ಗಂಟೆ ಕಡಿಮೆ ಅಂತಂದ್ರು, ಆದರೆ ನಾಲ್ಕರಿಂದ ಐದು ಅವರು ಈ ರೀತಿ ಮೊಬೈಲನ್ನು ಬಳಕೆ ಮಾಡೋದ್ರಿಂದಾಗಿ ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ದೃಷ್ಟಿ ಹಾಳಾಗೋದು ಗ್ಯಾರಂಟಿ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ನಿಜಕ್ಕೂ ಆತಂಕಕಾರಿ ಒಂದು ವರದಿ ಅಂತ ಹೇಳ್ಬೋದು ಇದು. ಕರಾವಳಿಯಿಂದ ಶುರುವಾಗ್ತಾ ಇದೆ. ಈಗ ಈ ಒಂದು ಸಮೀಕ್ಷೆಯನ್ನು ಮಾಡಿದ್ದಾರೆ, ಮಕ್ಕಳನ್ನ ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಮತ್ತೇನೆಲ್ಲ ಬೆಚ್ಚಿ ಬೀಳಿಸುವಂಥ ಅಂಶಗಳು ಬೆಳಕಿಗೆ ಬಂದಿದೆ. ಅದರಲ್ಲೂ ಇವರೆಲ್ಲರೂ ದೃಷ್ಟಿ ದೃಷ್ಟಿದೋಷ ಇರುವಂಥವ್ರು ಮೊಬೈಲ್ ಬಳಕೆ ಮಾಡಿದ್ರಿಂದಲೇ ಸಮಸ್ಯೆ ಉಂಟಾಗಿದ್ದ ಹೇಗೆ?
ಆ, ಹೌದು ಪ್ರಭು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾಕಂದ್ರೆ ನಾವು ಹಾಸನ ಭಾಗದಲ್ಲಿ ನೋಡ್ತಾ ಇದ್ದೀವಿ, ನಿರಂತರವಾಗಿ ಹೃದಯಾಘಾತದ ಪ್ರಕರಣಗಳು ಬರ್ತಾ ಇದೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಹೋಲಿಸಿದ ಸಂದರ್ಭ ಇಲ್ಲಿ ಸ್ವಲ್ಪ ಹೃದಯಾಘಾತದ ಸಮಸ್ಯೆ ಅನ್ನುವಂಥದ್ದು ಬಹಳ ಕಡಿಮೆ ಇದೆ. ಆರೋಗ್ಯ ಇಲಾಖೆ ಕೂಡ ನಿಟ್ಟುಸಿರು ಬಿಟ್ಟಿದೆ. ಆದ್ರೆ ಆರೋಗ್ಯ ಇಲಾಖೆಗೆ ತಲೆ ಕೆಡಿಸುವಂತಹ ಒಂದು ಆತಂಕವನ್ನು ಸೃಷ್ಟಿ ಮಾಡಿರುವಂತಹ ಒಂದು ಬೆಳವಣಿಗೆ ಏನು ಅಂದ್ರೆ, ಎಳೆಯ ವಯಸ್ಸಿನ ಪ್ರಾಯದ ಮಕ್ಕಳಿನಲ್ಲಿ ದೃಷ್ಟಿದೋಷ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಈಗಾಗಲೇ ಅಂಧತ್ವ ನಿವಾರಣೆ ಒಂದು ಕಾರ್ಯಕ್ರಮ ಅನ್ನುವಂಥ ಇದರ ಹೆಸರಲ್ಲಿ ಒಂದು ಸರ್ವೆಯನ್ನ ಮಾಡಲಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು ಒಂದು ಸಾವಿರಕ್ಕೂ ಅಧಿಕ, ಅಂದ್ರೆ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳನ್ನ ಸೇರ್ಪಡಿಸಿ ಒಂದು ಸಾವಿರಕ್ಕೂ ಅಧಿಕ ಶಾಲೆಗಳಲ್ಲಿ ಸುಮಾರು ಒಂದು ಲಕ್ಷ ನಲವತ್ತ ಐದು ಸಾವಿರಕ್ಕೂ ಅಧಿಕ ಮಕ್ಕಳನ್ನ ಒಂದು ತಪಾಸಣೆಗೆ ಒಳಪಡಿಸಿದ ಸಂದರ್ಭ ಒಂದು ಸ್ಫೋಟಕ ಮಾಹಿತಿ ಸದ್ಯ ಲಭ್ಯವಾಗಿರುವಂಥದ್ದು. ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಮಕ್ಕಳಲ್ಲಿ ಒಂದು ರೀತಿಯ ದೃಷ್ಟಿದೋಷ ಇದೆ ಅನ್ನುವಂಥ ಮಾಹಿತಿ ಬಂದಿದೆ. ಯಾಕಂದ್ರೆ ಐದು ತಾಲೂಕುಗಳನ್ನ ಸದ್ಯ ಕೇಂದ್ರೀಕರಿಸಿ ಈ ಒಂದು ಸರ್ವೆಯನ್ನ ಮಾಡಿರುವಂತದ್ದು. ಆದ್ರೆ ಓವರ್ ಆಲ್ ಆಗಿ ಜಿಲ್ಲೆಯಲ್ಲಿ ನೋಡೋದಾದ್ರೆ ಸುಮಾರು ಆರು ಸಾವಿರ ಮಕ್ಕಳಲ್ಲಿ ದೃಷ್ಟಿದೋಷ ಇದೆ ಅನ್ನುವಂಥ ಒಂದು ಆಘಾತಕಾರಿ ಮಾಹಿತಿ ಸದ್ಯ ಬಂದಿರುವಂತದ್ದು. ಇದರೊಂದಿಗೆ ಈಗಾಗಲೇ ಸುಮಾರು ಎರಡು ಸಾವಿರ ಮಕ್ಕಳು ಏನಿದ್ದಾರೆ ಇವರಿಗೆ ಕನ್ನಡಕವನ್ನ ವಿತರಣೆ ಕೂಡ ಮಾಡಲಾಗಿದೆ. ಇನ್ನುಳಿದಂತೆ ಗಂಭೀರ ಸಮಸ್ಯೆ ಇರುವಂತವರನ್ನ ಹೆಚ್ಚಿನ ತಪಾಸಣೆಗೆ ಒಳಪಡಿ ಅನ್ನುವಂಥ ರೀತಿಯಲ್ಲಿ ಆ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೂಡ ಸದ್ಯ ನೀಡಿರುವಂತದ್ದು. ಹಾಗಾಗಿ ಮಕ್ಕಳು ಏನಿದ್ದಾರೆ ಇವರು ಮೊಬೈಲ್ ಬಳಸುವ ಮೂಲಕ ಇದು ಹೆಚ್ಚಾಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಇದರಲ್ಲಿ ಬಹಿರಂಗವಾಗಿದೆ. ಯಾಕಂದ್ರೆ ಕಳೆದ ವರ್ಷ ಅಥವಾ ಅದರ ಹಿಂದಿನ ವರ್ಷದ ಒಂದು ಸರ್ವೆ, ಈ ತರ ಸರ್ವೆಗಳು ಏನು ಪ್ರತಿ ವರ್ಷ ಆಗ್ತಾ ಇದೆಯೋ ಈ ಸರ್ವೆ ಒಂದು ಆಧಾರದಲ್ಲಿ ನೋಡೋದಾದ್ರೆ ಪ್ರತಿ ವರ್ಷ ಕೂಡ ಈ ಸಮಸ್ಯೆ ಅನ್ನುವಂಥದ್ದು ಉಲ್ಬಣವಾಗ್ತಾ ಇದೆ, ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಆ ಪೋಷಕರಿಗೆ ಎಚ್ಚರಿಕೆಯನ್ನ ನೀಡಿದ್ರು ಕೂಡ ಈ ಮೊಬೈಲ್ ಬಳಕೆಯಿಂದಲೇ ಇದು ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಸದ್ಯ ಬಹಿರಂಗವಾಗಿರುವಂತದ್ದು. ಮತ್ತು ಮಕ್ಕಳನ್ನ ಇನ್ನೊಂದು ಆಘಾತಕಾರಿ ವಿಚಾರ ಏನು ಅಂದ್ರೆ ಪ್ರಭು, ಈ ಏನು ಮಕ್ಕಳು ಮೊಬೈಲ್ ಬಳಕೆಯಿಂದ ಈ ತರ ಸಮಸ್ಯೆಗೆ ತುತ್ತಾಗ್ತಾ ಇದ್ದಾರೋ ಆ ಮೊಬೈಲ್ ವ್ಯಸನವನ್ನ ಬಿಡಿಸೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ ಅನ್ನುವಂತಹ ರೀತಿಯ ಒಂದು ವರದಿ ಕೂಡ ಬಂದಿದೆ.
Okay
ಮಕ್ಕಳನ್ನ ಮೊಬೈಲ್ ಬಳಸಬೇಡಿ ಅಥವಾ ಅದರಿಂದ ದೂರ ಇಡುವಂತ ಸಂದರ್ಭದಲ್ಲೂ ಒಂದು ರೀತಿ ವ್ಯಸನದ ರೀತಿಯಲ್ಲಿ ಇದು ಮಕ್ಕಳಿಗೆ ಮಾರ್ಪಟ್ಟಿದೆ ಅನ್ನುವಂತಹ ರೀತಿಯ ಒಂದು ಮಾಹಿತಿ ಕೂಡ ಸದ್ಯ ಲಭ್ಯವಾಗಿದೆ. ಹಾಗಾಗಿ ಶಾಲೆಯ ಶಿಕ್ಷಕರು ಸೇರಿದಂತೆ ಆ ಪೋಷಕರಿಗೂ ಕೂಡ ಈ ಕುರಿತು ಆ ಒಂದು ಎಚ್ಚರಿಕೆಯನ್ನು ಸದ್ಯ ನೀಡಲಾಗಿರುವಂತದ್ದು. ಆ ಹೇಗೂ ಶಾಲೆಯಲ್ಲಿ ಈಗ ಆನ್ ಈ ಮೊಬೈಲ್ ಬಳಕೆ ಅನ್ನುವಂಥದ್ದು ನಿಷೇಧವಾಗಿದೆ. ಆದರೆ ಆನ್ಲೈನ್ ಕ್ಲಾಸ್ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಎಲ್ಲೆಲ್ಲ ಮೊಬೈಲ್ ಅನ್ನ ಮಕ್ಕಳಿಗೆ ಕೈಗೆ ಕೊಡ್ತಾರೋ ಅದನ್ನು ಆದಷ್ಟು ಕಮ್ಮಿ ಮಾಡಿ, ಇಲ್ವಾದಲ್ಲಿ ಈ ಸಮಸ್ಯೆ ಏನಿದೆ ಇನ್ನಷ್ಟು ಉಲ್ಬಣವಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಆರು ವರ್ಷ ಪ್ರಾಯದಲ್ಲೇ ಈ ತರ ಸಮಸ್ಯೆ ಸ್ಟಾರ್ಟ್ ಆದ್ರೆ ಹದಿನಾರು ವರ್ಷದವರೆಗೂ ಕೂಡ ಇದರಲ್ಲಿ ವಿದ್ಯಾರ್ಥಿಗಳು ಸಮಸ್ಯೆಗೆ ಒಳಪಟ್ಟಂತವರಿದ್ದಾರೆ.
okay
ಹಾಗಾಗಿ ಇದು ಬಹಳ ಗಂಭೀರವಾಗಿದೆ. ಪೋಷಕರು ಇದರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾದಂತ ಅಗತ್ಯ ಇದೆ ಪ್ರಭು.
Thank you Aditya ಮಾಹಿತಿಗಾಗಿ.